ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಇವಾಗ 8:30, ಅಂದರೆ ಬೆಳಗ್ಗೆ 8:30 ಆಗಿದೆ. ಸ್ಟೇಟ್ ಕಾಣ್ತಿದೆ ಒಂದು ಗಾಡಿ, Haveri to Hubballi non stop service. ಇವೆಲ್ಲ ಗಾಡಿ ನಿಂತಿದ್ದಾವಲ್ಲ, ಅದು ನಡುಕಲಿನಲ್ಲಿರೋದು ಗಾಡಿ ಹಾವೇರಿ ಹುಬ್ಬಳ್ಳಿ. ಇದನ್ನು ನೋಡಿ, ಹುಬ್ಬಳ್ಳಿ ಟು ರಾಣೆಬೆನ್ನೂರು, ಕನ್ನಡದ ಕಂದ ಆ ಗಾಡಿ ಇದು. ಡೆಕೋರೇಷನ್ ಆಗಿತ್ತು ಅಲ್ವಾ, ಅದೇ ಗಾಡಿ ನೋಡಿ ಇದು. ನೋಡಿ, ಬೆಳಗಾವಿ ಟು ಚಿಕ್ಕಮಗಳೂರು ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಶಿವಮೊಗ್ಗ, ಹರಿಹರ, ಕಡೂರು, ಚಿಕ್ಕಮಗಳೂರು, ಚಿಕ್ಕಮಗಳೂರು ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹಾನಗಲ್ ಟು ಹುಬ್ಬಳ್ಳಿ. ಹುಬ್ಬಳ್ಳಿ ಸೆಕೆಂಡ್ ಡಿಪೋ. ಸಾಕಷ್ಟು ಗಾಡಿಗಳು ಕಾಣ್ತಿದೆ ಗುರು ಇಲ್ಲಿ. ಯಾಕೆ ಪೊಲೀಸ್ ಜನ ಬಂದಿದ್ದಾರೆ ನೋಡಿ. ಒಂದು ಲಾಂಗ್ ರೈಡರ್ ಬಂದಿದೆ, day service Mangaluru. Bagalkot to Mangaluru via ಬಂದ್ಬಿಟ್ಟು ನರಗುಂದ, ನವಲಗುಂದ, ಹುಬ್ಬಳ್ಳಿ, ಶಿರಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು. ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ. BS6 ಗಾಡಿ, ಫ್ರಂಟ್ ಡೋರ್ ಹಾಕಿದ್ದಾರೆ ನೋಡಿ. ಅಲ್ಲಿ ಹೋಗ್ತಿದೆ ನೋಡಿ, ಹಾನಗಲ್ ಟು ಗೋಕಾಕ್. ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್. ನೋಡಿ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಟು ಹೊಸಪೇಟೆ ವಾಯ ಬಂದ್ಬಿಟ್ಟು ಗದಗ, ಕೊಪ್ಪಳ, ಹೊಸಪೇಟೆ. ಗದಗ ಡಿಪೋ ಅವರು ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ. Ankola to Raichur long rider ಗಾಡಿ. ವಾಯ ಬಂದ್ಬಿಟ್ಟು ಅಂಕೋಲ, ಯಲ್ಲಾಪುರ, ಕಲಘಟಗಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ಅಂಕೋಲ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ. ಲಾಸ್ಟ್ ಇದೆಯಲ್ಲ, ಲಾಸ್ಟ್ ಕಾಣ್ತಿದೆಯಲ್ಲ, ಕಾರವಾರ ಟು ಹತ್ತಣಿ.
ವಾಯ್ ಬಂದ್ಬಿಟ್ಟು ಅಂಕೋಲ, ಯಲ್ಲಾಪುರ, ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್, ಅಥಣಿ, ಚಿಕ್ಕೋಡಿ ವಿಭಾಗ, ಅಥಣಿ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ. ನೋಡಿ, ಅಲ್ಲೊಂದು ಬಂತು Hubballi to Karwar, Hubballi to Ballari BS3 ಗಾಡಿ ಹಾಕಿದ್ದಾನೆ. Kurugodu depot, sorry Kampli depot. Y ಬಂದ್ಬಿಟ್ಟು ಗದಗ್, ಕೊಪ್ಪಳ, ಹೊಸಪೇಟೆ. ನೋಡಿ, ಸಾಕಷ್ಟು ಗಾಡಿಗಳೆಲ್ಲ ನಿಂತಿವೆ ಇವಾಗ. ನೋಡಿ, ಒಂದು ಹಾವೇರಿ ಡಿಪೋ ಗಾಡಿ, PS6 ಮಂದಿ ಗಾಡಿ, ಟಾಟಾ ಗಾಡಿ. ಸೇಮ್ IMS ಗಾಡಿ ಕಂಡಂಗೆ ಇರ್ತವೆ. ಸಾರಿ, ಆಜಾದ್ ಗಾಡಿ ಕಂಡಂಗೆ ಇರ್ತವೆ. ನೋಡಿ ಯಾವ ಥರ ಕಾಣ್ತಿದೆ ಗಾಡಿ. K 27 F 901 ಗಾಡಿ ನಂಬರ್ ಬಂದ್ಬಿಟ್ಟು ಹಾವೇರಿ ಡಿವಿಷನ್, ಹಾವೇರಿ ಡಿಪೋ. ನೋಡಿ ಕಾಣಿಸ್ತಿದೆ ಹುಬ್ಬಳ್ಳಿ ಟು ಪಣಜಿ ಇಂಟರ್ಸ್ಟೇಟ್ ಗಾಡಿ ಬಂತು. ಬಂದ್ಬಿಟ್ಟು ಧಾರವಾಡ, ಕೊಂಡ, ರಾಮನಗರ. ನೋಡಿ, ನವನಗರ ಟು ನವಲಗುಂದ ಟು ಕಾರವಾರ. ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಕಲಘಟಗಿ, ಅಂಕೋಲ. ನೋಡಿ, ಹುಬ್ಬಳ್ಳಿ ಟು ಶಿವಮೊಗ್ಗ ವಾಯ ಬಂದ್ಬಿಟ್ಟು ಹಾನಗಲ್, ಶಿರಾ, ಕೊಪ್ಪ, ಅಂದರೆ ಒಳಗಡೆ ರೂಟ್ ಹೋಗುತ್ತೆ ಗೈಸ್. ಇದು ಬಂದ್ಬಿಟ್ಟು K 63 F 122 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇದು ಬಂದ್ಬಿಟ್ಟು ಶಿವಮೊಗ್ಗ ಹೋಗುತ್ತೆ, ಅದು ಬಂದ್ಬಿಟ್ಟು ದಾವಣಗೆರೆ. ಹುಬ್ಬಳ್ಳಿ ಟು ದಾವಣಗೆರೆ ವಾಯ ಬಂದ್ಬಿಟ್ಟು ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ. ನೋಡಿ, ಇನ್ನೊಂದು ದಿವಸ ಹೋದರೆ ಗಾಡಿ ಈ ಥರ ಈ ಕಲರ್ ಇರಲ್ಲ, ಗಾಡಿಗೆ ಕಲರ್ ಚೇಂಜ್ ಆಗುತ್ತೆ ಇವಾಗ ಕಲರ್. ನೋಡಿ, ರಾಮದುರ್ಗ ಟು ಬೆಂಗಳೂರು ವಾಯ ಬಂದ್ಬಿಟ್ಟು ಕೊಣ್ಣೂರು, ಹುಬ್ಬಳ್ಳಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ರಾಮದುರ್ಗ ದೀಪ ಆಪರೇಟ್ ಮಾಡ್ತಿರೋ ಗಾಡಿ, ಫ್ರಂಟ್ ಡೋರ್ ಗಾಡಿ. ಕಾಣಿಸ್ತಿದೆಯಾ? ವಾಯ ಬಂದ್ಬಿಟ್ಟು ನರಗುಂದ, ನವಲಗುಂದ, ದಾವಣಗೆರೆ, ಹುಬ್ಬಳ್ಳಿ.